Friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಚಿನ್ನದ ಹಾಗೆ ಕಾಣುವಂತಹ ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಇರುವಂತಹ ಬೆಳ್ಳಿಯ ಒಡವೆಗಳನ್ನು ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಮಾಂಗಲ್ಯ ಚೈನ್ ಆಗಿರ್ಬೋದು, ಹಾಗೆಯೇ ನಿಮಗೆ ಲಾಂಗ್ ಹಾರ, ಕಿವಿಯ ಓಲೆ, ನೆಕ್ಲೆಸ್ಗಳನ್ನು ಪ್ರತಿ ಒಂದನ್ನು ಕೂಡ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಕೆಲವೊಂದು ವಿಡಿಯೋಗಳಲ್ಲಿ ನಾನು ನಿಮಗೆ ವಿತ್ ಚಾರ್ಜಸ್ ಕೂಡ ಹೇಳ್ತೀನಿ ಎಷ್ಟಾಗತ್ತೆ ಅಂತ ಹೇಳಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾನು ಈಗ ಮೊದಲನೇದಾಗಿ ತೋರಿಸ್ತಾ ಇರುವಂಥದ್ದು ಬೆಳ್ಳಿಯಲ್ಲಿ ಇರುವಂತಹ ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಇರುವಂತಹ ಬೆಳ್ಳಿಯ ಜುಮ್ಕ ನೋಡ್ಬೋದು. ಇದಕ್ಕೆ ನಿಮಗೆ ಗೋಲ್ಡ್ ಪಾಲಿಶನ್ನು ಮಾಡಿರ್ತಾರೆ, ಯಾವುದೇ ರೀತಿ ಕಲರ್ ಹೋಗಲ್ಲ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಇರುವಂತಹ ಮೂರು ಎಳೆಯಲ್ಲಿ ಇರುವಂತಹ ಮುತ್ತಿನ ಹಾರ, ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಬಂದಿದೆ. ಹಾಗೆ ಆ ಕಡೆ ಮತ್ತು ಈ ಕಡೆ ಸೈಡಲ್ಲಿ ಪಟ್ಟಿಗಳ ರೀತಿ ಇದೆ. ಇದರ ಪ್ರೈಸ್ ಬಂದ್ಬಿಟ್ಟು ಹದಿನೆಂಟು ಸಾವಿರದ ಐನೂರು ರೂಪಾಯಿ. ಇಲ್ಲಿ ನಿಮಗೆ ನೋಡ್ಬೋದು, ಇದೆಲ್ಲದೂ ಕೂಡ ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಇರುವಂಥದ್ದು. ಈ ಜ್ಯುವೆಲರಿಯನ್ನು ಹೇಗೆ ಕೌಂಟ್ ಮಾಡ್ತಾರೆ ಅನ್ನೋದಾದರೆ, ನೀವೀಗ ಗೋಲ್ಡ್ ಜ್ಯುವೆಲರಿಯನ್ನು ತೊಗೊಳುವಾಗ ಹೇಗೆ ನಿಮಗೆ ಎಷ್ಟು ಗ್ರಾಮ್ ಇದೆ, ಎಷ್ಟು ವೇಸ್ಟೇಜ್ ಇದೆ ಎಲ್ಲದನ್ನು ಚೆಕ್ ಮಾಡ್ತಾರೋ ಅದೇ ರೀತಿಯಾಗಿ ಸಿಲ್ವರ್ ಜ್ಯುವೆಲರಿಗಳನ್ನು ಕೂಡ ಚೆಕ್ ಮಾಡಿ ಕೊಡುವಂಥದ್ದು. ಯಾವುದೇ ರೀತಿಯಾಗಿ ನಿಮಗೆ ಈ ಈ ಮೋಸ ಅಂತೂ ಆಗಲ್ಲ. ಹಾಗೆ ಇದರಲ್ಲೂ ಕೂಡ ನೈಂಟಿ ಟೂ ಪಾಯಿಂಟ್ ಫೈವ್ ಅಂತ ಹಾಲ್ಮಾರ್ಕ್ ಕೂಡ ಇರುತ್ತೆ. ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಇರುವಂತಹ ಬೆಳ್ಳಿಯ ಜ್ಯುವೆಲರಿಗೆ ಚಿನ್ನದ ಪಾಲಿಶ್ ನೋಡ್ಬೋದು. ವಿತ್ ನಿಮಗೆ ಲಾಂಗ್ ಹಾರ ಬರುತ್ತೆ, ಹಾಗೆ ನೆಕ್ಲೆಸ್ ಕೂಡ ಬರುತ್ತೆ. ಪೂರ್ತಿ ಸೆಟ್ ಇದು. ಸಿಂಗಲ್ ಬೇಕು ಅಂದರೆ ಸಿಂಗಲ್ ಕೂಡ ಪರ್ಚೇಸ್ ಮಾಡ್ಬೋದು, ಅಥವಾ ನಿಮಗೆ ಎರಡು ಬೇಕು ಅಂದರೆ ಎರಡನ್ನೂ ಕೂಡ ಪರ್ಚೇಸ್ ಮಾಡ್ಬೋದು. ಅಥವಾ ನಿಮ್ಮ ಹತ್ರ ಇರುವಂತಹ ಡಿಸೈನನ್ನು ಅಥವಾ ಪರ್ಟಿಕ್ಯುಲರ್ ನಿಮ್ಗೆ ಯಾವ್ದಾದ್ರು ಡಿಸೈನ್ ಇಷ್ಟ ಆದರೆ ಆ ಡಿಸೈನ್ನ ಕಸ್ಟಮೈಸ್ ಕೂಡ ಮಾಡಿಸ್ಕೋಬೋದು ನೀವು. ತುಂಬ ಚೆನ್ನಾಗಿದೆ, ಹಾಗೆ ನೋಡಲಿಕ್ಕೂ ಕೂಡ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಇದರ ಪ್ರೈಸನ್ನು ನೀವು ಗಮನಿಸ್ಬೋದು. ಸೊ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಇರುವಂತಹ ಈ ಬ್ಯಾಂಗಲ್ಸ್ಗಳು. ಈ ಬ್ಯಾಂಗಲ್ಸ್ಗಳನ್ನ ನೀವು ನೋಡ್ಬೋದು, ಮಕ್ಕಳಿಗೂ ಕೂಡ ವೇರ್ ಮಾಡ್ಬೋದು ಅಥವಾ ದೊಡ್ಡವರು ಕೂಡ ಹಾಕ್ಕೊಳ್ಬೋದು. ಅಂದರೆ ಮಕ್ಕಳ ಸೈಜಲ್ಲಿ ನೀವು ಅದೇ ರೀತಿಯಾಗಿ ಮಾಡಿಸ್ಬೇಕಾಗತ್ತೆ. ಮಧ್ಯದಲ್ಲಿ ಒಂದು ಪಿಂಕ್ ಸ್ಟೋನ್ ಬಂದು ಸುತ್ತನೇದಾಗಿ ವೈಟ್ ಸ್ಟೋನ್ ಬಂದಿರುವಂಥದ್ದು ತುಂಬ ಚೆನ್ನಾಗಿದೆ. ಇದು ಕೂಡ ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಇರುವಂತಹ ಸಿಲ್ವರ್ ಜ್ಯುವೆಲರಿ ಅಂತಲೇ ಹೇಳ್ಬೋದು. ತುಂಬ ಗ್ರ್ಯಾಂಡ್ ಆಗಿದೆ, ಹಾಗೆ ಒಂದು ಹೆವಿ ಲುಕ್ಕನ್ನು ಕೊಡ್ತಾ ಇದೆ. ಸೊ ನಿಮ್ಮಲ್ಲಿ ಯಾರಿಗಾದರೂ ಸಿಲ್ವರ್ ಜ್ಯುವೆಲರಿ ಇಷ್ಟ ಆದರೆ ಕೆಳಗಡೆ ಕಾಣ್ತಾ ಇರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಇರುವಂತಹ ನೆಕ್ಲೆಸ್ ವಿತ್ ಇಯರಿಂಗ್ಸ್. ನಿಮಗೆ ನೆಕ್ಲೆಸ್ ಬೇಕಂದರೆ ನೆಕ್ಲೆಸ್ ಕೂಡ ಅವೈಲೇಬಲ್ ಇದೆ. ಹಾಗೆಯೇ with earrings and necklace set ಬೇಕು ಅಂದರೆ ಅದು ಕೂಡ ಸಿಗುತ್ತೆ. ಹಾಗೆ ನಿಮ್ಮ ಹತ್ರ ಪರ್ಟಿಕ್ಯುಲರ್ ಡಿಸೈನ್ ಇದ್ದರೆ ಅದು ಕೂಡ ಅವೈಲೇಬಲ್ ಇದೆ. ಇದೆಲ್ಲದೂ ಕೂಡ ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಇರುವಂತಹ ಸಿಲ್ವರ್ ಜ್ಯುವೆಲರಿಗಳು. ಈ ಸಿಲ್ವರ್ ಫ್ಯಾಷನ್ ಎನ್ನುವ ಶಾಪ್ ಇರುವಂಥದ್ದು ನಿಮಗೆ ಮಲ್ಲೇಶ್ವರಮಲ್ಲಿ ಬರುತ್ತೆ.
ಮಲ್ಲೇಶ್ವರಮಲ್ಲಿ ಬರುವಂಥ ಶಾಪು. ಶಾಪ್ ಹೆಸರೇ ಸಿಲ್ವರ್ ಫ್ಯಾಷನ್ ಅಂತ. ಕಾಂಟ್ಯಾಕ್ಟ್ ನಂಬರ್ ಇದೆ, ದಯವಿಟ್ಟು ಹೋಗಿ ಚೆಕ್ ಮಾಡಿ. ಹಾಗೆ ನಿಮಗೆ ಇಷ್ಟವಾದ ಜ್ಯುವೆಲರಿಗಳನ್ನು ಕಸ್ಟಮೈಸ್ ಕೂಡ ಮಾಡಿಸ್ಕೋಬೋದು. ಈಗ ನಾನು ತೋರಿಸ್ತಾ ಇರುವಂಥದ್ದು ಗುಂಡಿನ ಮಣಿಹಾರ. ಹಾಗೆಯೇ ಪೆಂಡೆಂಟನ್ನು ಗಮನಿಸ್ಬೋದು, ತುಂಬ ಚೆನ್ನಾಗಿದೆ. ಹಾಗೆ ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ. ಇದು ಒಂದು ಹಾಕೊಂಡ್ರೆ ಸಾಕು, ಒಂದು ಹೆವಿ ಲುಕ್ಕನ್ನು ಕೊಡುತ್ತೆ. ಕೆಳಗಡೆಯಲ್ಲಿ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಮುತ್ತಿನ ಬೀಡ್ಸ್ಗಳಿರೋದ್ರಿಂದ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಹಾಗೆ ನೋಡಲಿಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸಿಲ್ವರಲ್ಲಿ ಇರುವಂತಹ ಕಾಸಿನ ನೆಕ್ಲೆಸ್ಸು. ಈ ಕಾಸಿನ ನೆಕ್ಲೆಸನ್ನು ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ. ಹಾಗೆ ಹಿಂಭಾಗದಲ್ಲಿ ಕೂಡ ನಿಮಗೆ ಥ್ರೆಡ್ ಇಲ್ಲ, ಇಲ್ಲಿ ಚೈನ್ ಕೂಡ ಅಡ್ಜಸ್ಟಬಲ್ ಕೂಡ ಇರುತ್ತೆ, ಕಲರ್ ಕೂಡ ಹೋಗಲ್ಲ. ಅಕಸ್ಮಾತ್ ನಿಮಗೆ ಈ ಜ್ಯುವೆಲರಿಗಳು ಇಷ್ಟ ಆಗಿಲ್ಲ ಅಂದರೆ ನಿಮಗೆ ಇಷ್ಟವಾದ ಜ್ಯುವೆಲರಿ ಶಾಪು ಅಥವಾ ನಿಮ್ಮ ಮನೆ ಹತ್ರ ಇರುವಂಥ ಜ್ಯುವೆಲರಿ ಶಾಪು ಅಥವಾ ನೀವು ಪರ್ಚೇಸ್ ಮಾಡಿರುವಂಥ ಜ್ಯುವೆಲರಿ ಶಾಪಲ್ಲಿ ಇದನ್ನು ಸೇಲ್ ಕೂಡ ಮಾಡ್ಬೋದು. ಯಾಕಂದರೆ ಇದು ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಇರುವಂಥ ಪ್ಯೂರ್ ಹಾಲ್ಮಾರ್ಕ್ ಸಿಲ್ವರ್ ಆಗಿರುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರುವಂಥದ್ದು. ಇಲ್ಲಿ ನಾನು ತೋರಿಸ್ತಾ ಇರುವಂಥದ್ದು ಪ್ರತಿಯೊಂದು ಕೂಡ ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಇರುವಂಥ ಜ್ಯುವೆಲರಿಗಳೇ. ಹಾಗೆ ನಿಮಗೇನಾದರೂ ಬೇರೆ ಡಿಸೈನ್ ಬೇಕು ಅಂದರೆ ಡೆಫಿನೆಟ್ಲಿ ಕಸ್ಟಮೈಸ್ ಮಾಡಿಕೊಡ್ತಾರೆ. ಎಷ್ಟೋ ಜನ ಅವ್ರ ಹತ್ರ ಇರುವಂತಹ ಗೋಲ್ಡ್ ಸೇಮ್ ಡಿಸೈನ್ಗಳನ್ನು ಮಾಡಿಸ್ಕೊಂಡವ್ರು ಇರ್ತಾರೆ. ಹಾಗೆಯೇ ಇದರಲ್ಲಿ ಹಾಲ್ಮಾರ್ಕ್ ಕೂಡ ಇರುತ್ತೆ. ನಿಮಗೆ ಯಾವುದೇ ರೀತಿಯಾಗಿ ಇದು ಹಾಲ್ಮಾರ್ಕ್ ಇಲ್ವೇನೋ, ಕಲರ್ ಹೋಗುತ್ತಾ ಅನ್ನೋ ಭಯ ಕೂಡ ಬೇಡ. ಯಾಕಂದರೆ ಕಲರ್ ಕೂಡ ವಾರಂಟಿ ಇರುತ್ತೆ. ಅಕಸ್ಮಾತ್ ನಿಮಗೆ ಕಲರ್ ಹೋಯಿತು ಅಥವಾ ಏನಾದರೂ ನಿಮ್ಗೆ ಆ ಥರ ಅನಿಸ್ತಾ ಇದೆ ಅಂದರೆ ನಿಮಗೆ ನೆಕ್ಸ್ಟ್ ಗೋಲ್ಡ್ ಪಾಲಿಷನ್ನು ಕೂಡ ಮಾಡಿಕೊಡ್ತಾರೆ. ಸೇಮ್ ನಿಮಗೆ ಚಿನ್ನದ ರೀತಿಯಲ್ಲೇ ಕಾಣುತ್ತೆ ಅಂತಲೇ ಹೇಳ್ಬೋದು. ಇದು ನಿಮಗೆ ನೆಕ್ಸ್ಟ್ ನಾನು ತೋರಿಸ್ತಾ ಇರೋದು ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಇರುವಂತಹ ಜುಮ್ಕಾ. ಈ ಶಾಪ್ನ ಹೆಸರು ಬಂದ್ಬಿಟ್ಟು ಟಚ್ ಆಫ್ ಗೋಲ್ಡ್ ಅಂತ. ಈ ಶಾಪ್ ಇರುವಂಥದ್ದು ಮಾಗಡಿ ರಸ್ತೆ ಏನಿದೆ, ಮಾಗಡಿ ರೋಡ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ಮಾಗಡಿ ರೋಡ್ ಮೆಟ್ರೋ ಸ್ಟೇಷನ್ ಡೌನಲ್ಲಿ ಬಂದು ಪಕ್ಕದಲ್ಲೇ ಇರುವಂತಹ ಒಂದು ಶಾಪು. ಇದರ ಹೆಸರು ಬಂದ್ಬಿಟ್ಟು ಟಚ್ ಆಫ್ ಗೋಲ್ಡ್ ಅಂತ. ಸೊ ಇಲ್ಲೂ ಕೂಡ ನಿಮಗೆ ಸಿಲ್ವರ್ ಐಟಮ್ಗಳು ಅಂದರೆ ಎಲ್ಲ ನೈಂಟಿ ಟೂ ಪಾಯಿಂಟ್ ಫೈವಲ್ಲಿ ಇರುವಂತಹ ನೀವು ಹೇಳುವಂಥ ಡಿಸೈನ್ಗಳನ್ನ ಮಾಡಿಕೊಡ್ತಾರೆ, ಅಥವಾ ಅವ್ರ ಹತ್ರ ಇರುವಂಥ ಡಿಸೈನ್ನ ನೀವು ಪರ್ಚೇಸ್ ಕೂಡ ಮಾಡ್ಬೋದು. ಎಲ್ಲ ಕಡೆಯಲ್ಲೂ ನಿಮಗೆ ಅದೇ ರೇಟ್, ಸಿಲ್ವರ್ ರೇಟ್ ಏನಿದೆ ಅದೇ ರೇಟಲ್ಲೇ ನಿಮಗೆ ಅವರು ಕೊಡುವಂಥದ್ದು. ನಿಮಗೇನಾದ್ರು ಇಂಟ್ರೆಸ್ಟ್ ಇದ್ದರೆ ಕಾಂಟ್ಯಾಕ್ಟ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಹಾಗೆ ಡೈರೆಕ್ಟಾಗಿ ಶಾಪ್ ಕೂಡ ವಿಸಿಟ್ ಮಾಡಿ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗಿದೆ. ಹಾಗೆ ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಜುಮ್ಕಾ ನೋಡಿ ರೀತಿಯಲ್ಲೇ ಇದೆ ಅಂತಲೇ ಹೇಳ್ಬೋದು. ಇದೇ ರೀತಿಯಾಗಿ ಈಗ ಚಿನ್ನದ ಡಿಸೈನ್ಗಳು ಕೂಡ ಜುಮ್ಕಾಗಳು ಇದೇ ಫ್ಯಾಷನಲ್ಲಿ ಬಂದಿದೆ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ನೀವು ನೋಡ್ಬೋದು ಸ್ನೇಹಿತರೆ. ಈ ಡಿಸೈನಲ್ಲಿ ನೀವು ಜುಮ್ಕಾಗಳನ್ನು ಮಾಡಿಸ್ಕೊಂಡ್ರೆ ತುಂಬ ಹೆವಿ ಲುಕ್ ಕೊಡುತ್ತೆ, ಹಾಗೆಯೇ ಒಂದು ಗ್ರ್ಯಾಂಡಾಗಿ ಕಾಣುತ್ತೆ. ಫಂಕ್ಷನ್ಗಳಿಗೂ ಕೂಡ ಯೂಸ್ ಮಾಡ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಇರುವಂಥದ್ದು ಹವಳದ ಬಳೆಗಳನ್ನು. ಇದು ನಿಮಗೆ ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಮಾಡಿರುವಂಥ ಹವಳದ ಬಳೆಗಳು. ಸೊ ನಿಮಗೆ ಇದರಲ್ಲಿ ನೀವು ನೋಡ್ತಾ ಇರ್ಬೋದು ಹವಳದಿಂದ ಮಾಡಿರುವಂಥ ಬ್ಯಾಂಗಲ್ಸು, ಮಧ್ಯ ಮಧ್ಯದಲ್ಲಿ ಹವಳದ ಬಳೆಗಳ ಅಂದರೆ ಏನು ಹವಳಗಳನ್ನು ಹಾಕಿದ್ದಾರೆ, ಹಾಗಾಗಿ ಇದು ಹವಳದ ಬಳೆ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರನೇ. ಸೊ ನೋಡಿ ಎಷ್ಟು ಚೆನ್ನಾಗಿದೆ, ಹಾಗೆಯೇ ಎಷ್ಟು ಗ್ರ್ಯಾಂಡ್ ಆಗಿದೆ. ಸಿಂಗಲ್ ಆಗಿ ಒಂದು ಪೀಸನ್ನು ವೇರ್ ಮಾಡಿದ್ರು ಕೂಡ ಅಷ್ಟು ಹೆವಿ ಲುಕ್ಕನ್ನು ಕೊಡುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂತಹ ಡಿಸೈನನ್ನು ನೀವು ನೋಡ್ಬೋದು ಸ್ನೇಹಿತರೆ. ಇಲ್ಲಿ ನಿಮ್ಗೇನು ಬ್ಯಾಂಗಲ್ಸ್ ತೋರಿಸ್ತಾ ಇದ್ದೀನೋ ಅದೇ ರೀತಿಯಾಗಿ ಇವ್ರ ಹತ್ರ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ಗಳಿದೆ. ಪ್ರೈಸನ್ನು ಕೆಲವೊಂದಕ್ಕೆ ಹೇಳ್ತೀನಿ, ಕೆಲವೊಂದಕ್ಕೆ ಯಾಕೆ ಮೆನ್ಷನ್ ಮಾಡ್ತಾ ಇಲ್ಲ ಅಂದರೆ ಡೇ ಬೈ ಡೇ ಏನಂದರೆ ವೇರಿಯೇಷನ್ ಆಗ್ತಾನೆ ಇರುತ್ತೆ ಗೋಲ್ಡ್ ಆ್ಯಂಡ್ ಸಿಲ್ವರ್ ರೇಟ್ಗಳು, ಆ ಒಂದು ಕಾರಣಕ್ಕೋಸ್ಕರ. ಸೊ ನಿಮ್ಗೇನಾದ್ರು ಇಂಟ್ರೆಸ್ಟ್ ಇದ್ದರೆ ಕೆಳಗಡೆ ಕಾಣ್ತಾ ಇರುವಂಥ ಡಿಸ್ಪ್ಲೇ ಮೇಲಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಇಷ್ಟವಾದ ಜ್ಯುವೆಲರಿಗಳನ್ನು ಯಾವುದೇ ಆದರೂ ಪರ್ಚೇಸ್ ಮಾಡಿ. ಮಾಂಗಲ್ಯ ಚೈನ್, ಕಿವಿ ಓಲೆ, ನೆಕ್ಲೆಸ್, ಲಾಂಗ್ ಹಾರ, ಸೊ ಬಳೆಗಳು ಅಥವಾ ಬೇರೆ ಬೇರೆ ನಿಮಗೆ ಇಷ್ಟವಾದ ಡಿಸೈನ್ನ ಕಸ್ಟಮೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು ನಿಮ್ಮೆಲ್ಲರಿಗೂ ಕೂಡ. ನಮಸ್ಕಾರ ಸ್ನೇಹಿತರೆ.